ಅವರ ಹದಿಮೂರನೇ ಪುಣ್ಯತಿಥಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳೇ, ಅದೇ ರೀತಿ ನಮ್ಮ ಹೆಣ್ಮಕ್ಳೇ, ಆತ್ಮೀಯ ಬಂಧುಗಳೇ, ಪ್ರೆಸ್ ಮೀಡಿಯಾದವರೇ, ಪತ್ರಿಕಾ ಮಾಧ್ಯಮದವರೇ, ಏನು ಇವತ್ತೆಲ್ಲ ನಮ್ಮ ಸಹೋದರ ಅಣ್ಣ ತಮ್ಮಂದಿರು ನನ್ನ ಅಣ್ಣಂದಿರೆಲ್ಲ ಅವ್ರ ಬಗ್ಗೆ ಮಾತಾಡಿದ್ದಾರೆ. ಇನ್ನೇನು ಮಾತಾಡೋಕ್ಕಿಲ್ಲ. ಮಾತಾಡೋಕೆ ಹೋದರೆ ಒಂದು ದಿವಸ ಎಲ್ಲ ಇಪ್ಪತ್ನಾಲ್ಕು ಗಂಟೆ ಸಾಲಲ್ಲ ಅಯ್ಯಪ್ಪನ ಬಗ್ಗೆ. ಅದರಿಂದ ಈಗ ಅಯ್ಯಪ್ಪನು ಅವ್ರ ಕುಟುಂಬ ಕುಟುಂಬಕ್ಕೇನು ಮಾಡಲಿಲ್ಲ. ಇವತ್ತು ಇಷ್ಟೊಂದು ಜನ ಸೇರಿದ್ದಾರೆ, ಇಷ್ಟು ಈ ಬಾಲು ಮತ್ತು ಇವರು ತಂಡ ಏನಾದರೂ ಇಷ್ಟು ಮಾ ವ್ಯವಸ್ಥೆ ಮಾಡಿ ಅವ್ರಿಗೇನೋ ಬೆಡ್ಶೀಟ್ಗಳು, ದಿನಸಿ ಕಿಟ್ಗಳೆಲ್ಲ ವಿತರಣೆ ಮಾಡ್ತಾ ಇದ್ದಾರೆ. ಅವರ ಮಾಡಿರ್ತಕ್ಕಂಥ ಸೇವೆ ನೆನೆಸ್ಕೊಂಡು ಅವ್ರ ಋಣದಲ್ಲಿ ನಾವಿರಬೇಕು ಅನ್ನೋದೊಂದು ಒಂದೇ ಒಂದು ರೀತಿ ಇದರಿಂದ ಉದಾಹರಣೆಯಿಂದ ಮಾಡ್ತಾ ಇದ್ದಾರೆ. ಅವರಿಗೆ ಮೊದಲು ಅವ್ರ ತಂಡಕ್ಕೆ, ಬಾಲು ಅವರ ಮತ್ತು ಅವ್ರ ತಂಡಕ್ಕೆ ನನ್ನ ಹೃತ್ಪೂರ್ವಕ ವಂದನೆಗಳು. ಅದೇ ರೀತಿ ಇವತ್ತು ಆಲಂಗೂರು ಸೀನಣ್ಣವರು ಅವ್ರ ಕುಟುಂಬಕ್ಕೆ ಏನೂ ಮಾಡಲಿಲ್ಲ. ಆಸ್ತಿ ಪಾಸ್ತಿ ಇನ್ನೊಂದು ಮನೆ ಮಠ ಮಾಡಕ್ಕೆ ಹೋಗಿದ್ರೆ ಇವತ್ತು ಹದಿಮೂರು ವರ್ಷ ಆದ್ರೂ ನೆನ್ಸ್ಕೊಳ್ಳೋಕೆ ನಾವ್ಯಾರು ಬರ್ತಾ ಇರ್ಲಿಲ್ಲ. ಇವತ್ತು ಪಕ್ಷಾತೀತವಾಗಿ ಇವತ್ತು ಬಂದು ಅವ್ರು ನೆನ್ಸ್ಕೊತಾ ಇದೀವಿ ಅಂದರೆ ಅವ್ರು ನಮ್ಮ ಜನರಿಗೆ, ನಮ್ಮ ಅಂಥವ್ರಿಗೆ, ನಿಮಗೆ ಎಲ್ರಿಗೂ ಈ ತಾಲೂಕು ಮಾಡಿದಂಥ ಸೇವೆ. ಇವತ್ತು ಸ್ಕೂಲ್ ಇರ್ಬೋದು, ಹಾಸ್ಟೆಲ್ ಇರ್ಬೋದು, ಕಾಲೇಜ್ ಇರ್ಬೋದು, I T I ಇರ್ಬೋದು, ಪ್ರತಿಯೊಂದು ಯಾವುದೇ ಇವಾಗ ಸ್ವಾಮಿಯವರು ಹೇಳ್ತಾ ಇದ್ರು, ಮಲ್ನಾಯಕನಹಳ್ಳಿಯಲ್ಲಿ ಒಂದು ಅಲ್ಲಿ ಸ್ಕೂಲೇ ಇರಲಿಲ್ಲ, ರೆಸಿಡೆನ್ಷಿಯಲ್ ಸ್ಕೂಲ್ ಮಾಡಿದರು. ನಮ್ಮ ಪಂಚಾಯತಿಲಿ ಒಂದು ರೆಸಿಡೆನ್ಷಿಯಲ್ ಸ್ಕೂಲ್ ಮಾಡಿದರು. ಈ ಥರ ಹೇಳ್ಕೊಂಡು ಹೋದರೆ ಇಪ್ಪತ್ನಾಲ್ಕು ಗಂಟೆ ಸಾಲಲ್ಲ. ಅದರಿಂದ ಇಲ್ಲಿಗೆ ಬಿಡಬಾರ್ದು. ಇನ್ನು ಅವ್ರ ಆಸೆ ಆಕಾಂಕ್ಷೆ ಇನ್ನೂ ಇದೆ. ಈಗಿರತಕ್ಕಂಥ ನಮ್ಮ ಶಾಸಕರು ಆಯ್ಕೆಯಾಗಿ ಬಂದಿದ್ದಾರೆ. ಏನಾದರೂ ಅವ್ರ ಆಸೆ ಆಕಾಂಕ್ಷೆಗಳಿರೋವನ್ನು ಕಂಟಿನ್ಯೂ ಮಾಡಿ ಅವ್ರಿಗೆ ಎಲ್ಲ ರೀತಿಯನ್ನು ಮಾಡಿ ಜನರಿಗೆ ಅನುಕೂಲ ಮಾಡಿಕೊಟ್ರೆ ಅವ್ರಿಗೆ ಅವ್ರ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅಂದ್ಬಿಟ್ಟು ಇದು ಈ ಮುಖಾಂತರ ಹೇಳ್ತಾ, ಆ ಸ್ಟ್ಯಾಚ್ಯೂದು ಯಾರೋ ಕೆಲವರು ಕೋರ್ಟು ಕಚೇರಿ ಅಂತ ಹಾಕವ್ರೆ. ಮೊನ್ನೆ ಎಲ್ಲ ವ್ಯಕ್ತಿಗಳಿಗೂ ಹೇಳ್ತಾ ಇರೋದು ನನ್ನ ತಾ ನಮ್ಮ ಡಯಾಸಲ್ಲಿರೋ ವ್ಯಕ್ತಿಗಳಿಗೂ, ಅದೇ ರೀತಿ ನಮ್ಮ ಶಾಸಕರಿಗೂ, ದಯವಿಟ್ಟು ಅದನ್ನು ಆದಷ್ಟು ಬೇಗ ದೊಡ್ಡವರೆಲ್ಲ ಸೇರಿ ಅದನ್ನು ಇತ್ಯರ್ಥ ಮಾಡಿ ಅದಕ್ಕೊಂದು ಪಬ್ಲಿಕ್ಗೆ ಯೂಸ್ ಆಗಂಗೆ ವ್ಯವಸ್ಥೆ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.